ಭಾರತದಲ್ಲಿ ಯಾವುದೇ ಸ್ವಯಂ ಸೇವಾ ಹಾಗೂ ಧಾರ್ಮಿಕ ಸಂಸ್ಥೆಗಳು ಕಂಪ್ಯೂಟರ್ ಕುರಿತು ಆಲೋಚಿಸುವ ಮುನ್ನವೇ ತಮ್ಮ ಬೃಹನ್ಮಠದ ಧಾರ್ಮಿಕ ಚಟುವಟಿಕೆಗಳಿಗಾಗಿ ಆಧುನಿಕ ಕಂಪ್ಯೂಟರ್ ಅಳವಡಿಸಿ ಪಾಣಿನಿ ಅಷ್ಟದಾಯಿ ಗಣಕಾಷ್ಟದಾಯ ಎಂಬ ತಂತ್ರಾಂಶವನ್ನು ಅಳವಡಿಸಿ ವಿಶ್ವಕ್ಕೆ ಭಾರತೀಯ ಪರಂಪರೆಯನ್ನು ಪಸರಿಸಿದ ಕೀರ್ತಿ ಶ್ರೀ ಶ್ರೀ ಸಿರಿಗೆರೆಯ ತರಳುಬಾಳು ಜಗದ್ಗುರು ಬೃಹನ್ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ಸಲ್ಲುತ್ತದೆ. ಶಿವಮೂರ್ತಿ ಸ್ವಾಮೀಜಿಗಳು ಶಿವಮೊಗ್ಗ ಜಿಲ್ಲೆಯ ಸೂಗೂರು ಗ್ರಾಮದಲ್ಲಿ ಜನಿಸಿದರು. ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ 12ನೇ ಶತಮಾನದ ಮಹಾನ್ ಸಂತರಾದ ಶ್ರೀ ಮರುಳುಸಿದ್ಧರು ಸ್ಥಾಪಿಸಿದ ಸಿರಿಗೆರೆಯ ತರಳುಬಾಳು ಬೃಹನ್ಮಠದ 21ನೇ ಪೀಠಾಧಿಕಾರಿಗಳಾಗಿ 1979ರಲ್ಲಿ ಪಟ್ಟಾಭಿಷೇಕರಾದರು. ಅಂದಿನಿಂದ ಇಂದಿನವರೆಗೂ ಕಾಯಕ ಯೋಗಿಯಂತೆ ಧರ್ಮಪೀಠದಲ್ಲಿ ಕುಳಿತುಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಶಿಶುವಿಹಾರದಿಂದ ಹಿಡಿದು ತಾಂತ್ರಿಕ ಮಹಾವಿದ್ಯಾಲಯಗಳವರೆಗೂ ಸುಮಾರು 200 ಶಿಕ್ಷಣ ಅಂಗಸಂಸ್ಥೆಗಳನ್ನು ತೆರೆದು ಸರಿಸುಮಾರು 40,000 ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಕೊರೋನಾದಂತಹ ಸಂಕಷ್ಟ ಸಮಯದಲ್ಲಿ 36